Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. Chikkaballapur ಜಿಲ್ಲೆಯ Chintamani ತಾಲೂಕಿನ ಮುರುಗಮಲ್ಲ ದರ್ಗಾವನ್ನ ಸಮಗ್ರವಾಗಿ ಅಭಿವೃದ್ಧಿಪಡಿಸಲು ಸರ್ಕಾರದಿಂದ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ 32 ಕೋಟಿ ಅನುದಾನವನ್ನ ಬಿಡುಗಡೆ ಮಾಡಲಾಗಿದ್ದು, ಇನ್ನೆರಡೇ ತಿಂಗಳಲ್ಲಿ ಟೆಂಡರ್ ಪ್ರಕ್ರಿಯೆ ಮುಗಿಯಲಿದ್ದು, ಕೆಲವೇ ದಿನಗಳಲ್ಲಿ ಕೆಲಸ ಪ್ರಾರಂಭವಾಗಲಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಉನ್ನತ ಶಿಕ್ಷಣ ಸಚಿವರಾದಂತಹ ಡಾಕ್ಟರ್ MC Sudhakar ಅವರು ಹೇಳಿದ್ದಾರೆ. ಅವರು ಬುಧವಾರ ಕೈವಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿ ಸೇರಿದಂತೆ 89,20,000 ರೂಪಾಯಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ್ದಾರೆ. ಮುರುಗಮಲ್ಲ ಜಿಲ್ಲೆಯ ಸುಪ್ರಸಿದ್ಧ ಯಾತ್ರಾ ಸ್ಥಳವಾಗಿದ್ದು, ಇಲ್ಲಿನ ದರ್ಗಾಗೆ ಹಲವು ಭಾಗಗಳಿಂದ ಮುಸ್ಲಿಂ ಬಾಂಧವರು ನಂಬಿಕೆ ಇಟ್ಟು ಭಕ್ತಿಯಿಂದ ನಡೆದುಕೊಳ್ಳುತ್ತಾರೆ. ಮುರುಗಮಲ್ಲ ದರ್ಗಾ ಅಭಿವೃದ್ಧಿಗೆ ಇದೇ ಮೊದಲ ಬಾರಿಗೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ 32 ಕೋಟಿ ರೂಪಾಯಿಗಳಷ್ಟು ದೊಡ್ಡ ಮೊತ್ತವನ್ನ ನೀಡಿದೆ. 2 ತಿಂಗಳಲ್ಲಿ ಕಾಮಗಾರಿ ಪ್ರಾರಂಭವಾಗಲಿದೆ. ಕೈವಾರದಲ್ಲಿ ಈದ್ಗಾ ಸಮಸ್ಯೆಯನ್ನ ಕೆಲವೇ ದಿನಗಳಲ್ಲಿ ಸ್ಥಳೀಯ ಮುಖಂಡರ ಸಭೆ ಕರೆದು ಸಮಸ್ಯೆಯನ್ನ ಬಗೆಹರಿಸಲಾಗುವುದು. ಕೈವಾರದಲ್ಲಿ 40 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಶಾದಿ ಮಹಲ್ ನಿರ್ಮಿಸಲಾಗುವುದು ಎಂದರು. ಕೈವಾರ ಮಸ್ತೇನಹಳ್ಳಿ ಪಂಚಾಯಿತಿಗಳು ಒಳಗೊಂಡಂತೆ ಕೈವಾರ ಹೋಬಳಿ ಕೇಂದ್ರವನ್ನ ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೆ ಏರಿಸುವ ಉದ್ದೇಶವಿದ್ದು, ಈ ಕುರಿತು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗುವುದು ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ತಹಸೀಲ್ದಾರ್ ಸುದರ್ಶನ್ ಯಾದವ್, ವಿವಿಧ ಇಲಾಖೆ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು, ಮುಖಂಡರು ಹಾಗೂ ಸಾರ್ವಜನಿಕರು ಇದ್ದರು.
ಯೋಜನೆ ಅದು ಪ್ಲಾಟಿನಮ್ ಜೂಬ್ಲಿ ಅಂದರೆ ಸುವರ್ಣ ಮಹೋತ್ಸವದ ಕಟ್ಟಡ ಕಟ್ಟಬೇಕು ಅಲ್ಲಿ ಅಂತಕ್ಕಂಥದ್ದು ಮಾಡಿಕೊಂಡಿದ್ದೆ. ನಾನು ಯೋಚನೆ ಮಾಡಿ ಅದನ್ನು ಮೈಸೂರು ಜೊತೆಗೆ Chintamani ಗೆ ಒಂದು ಕೆಳಗೊಂದು ಮೆತ್ತಿಗೆ ಅದು ಸೇರಿಸಿ ಕಳಿಸ್ಬಿಟ್ಟಿದ್ದೆ ಕ್ಯಾಬಿನೆಟ್. ಕಡೆಗೆ ಅವ್ರಿಗೆ ನಾವು ಬೇರೆ ನಮ್ಮ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಅವ್ರಿಗೂ 10 ಕೋಟಿ ಕೊಟ್ಟಿದ್ದೆ, ನಾನೇ ಕೊಡಿಸಿದ್ದೆ. ಮುಂಚೆನೇ ಸ್ವಲ್ಪ ಯೋಚನೆ ಮಾಡಿ ಸ್ವಲ್ಪ ತಲೆ ಓಡಿಸಿ ಒಂದು 10 ಕೋಟಿ ಅವ್ರಿಗೂ ಇರಲಿ, ನಾಳೆ ನಮ್ಮನ್ನು ಬೈಯೋಂಗಿಲ್ಲ ಅಂತ ಹೇಳಿ ಅವ್ರಿಗೆ 10 ಕೋಟಿ ನಾವು 10 ಕೋಟಿ ತೊಗೊಂಡಿದ್ದು. ಇನ್ನು ಅವ್ರಿಗೆ ಬೇಕಾಗಿದ್ದಿದ್ದು 60 ಕೋಟಿ, ನಮಗೆ ಬೇಕಾಗಿದ್ದು 40 ಕೋಟಿ. ಮೇಲೆ 60 ಕೋಟಿ ಅವ್ರಿಗೆ ಸೇರಿಸಿ 40 ಕೋಟಿ ನಮ್ಮದು ಸೇರಿಸಿ 100 ಕೋಟಿಗೆ ಅವತ್ತು ಕ್ಯಾಬಿನೆಟಲ್ಲಿ ನಾವು ಮೈಸೂರು ಹೆಸರಲ್ಲಿ ನಾವು Chintamani ಕೂಡ ನಾವು ಅದನ್ನು ಮಂಜೂರು ಮಾಡಿಸ್ಕೊಳ್ಳೋಂಥ ಕೆಲಸವನ್ನು ಮಾಡಿದ್ವಿ. ಸ್ವಲ್ಪ ಹಣಕಾಸು ಇಲಾಖೆಯವ್ರ ಗಮನಕ್ಕೆ ಬರ್ದಿರೋ ಅದು ಕ್ಯಾಬಿನೆಟ್ಗೆ ತಂದುಬಿಟ್ಟಿದ್ದೆ ನಾನು, ಸಮಯ ಕಮ್ಮಿ ಇತ್ತು ಅಂತೇಳಿ. ಅದು ಸ್ವಲ್ಪ ಅವ್ರು ವಿರೋಧ ಮಾಡಿದ್ರು. ಮುಖ್ಯಮಂತ್ರಿಗಳಿಗೆ ನಾನು ಆಮೇಲೆ ವಿವರಣೆ ಕೊಟ್ಟೆ, ಈ ರೀತಿ ನನಗೆ ತಡವಾಗಿ ನನ್ನ ಗಮನಕ್ಕೆ ತಂದರು ಸರ್ ಇದು ಕ್ಯಾಬಿನೆಟ್ ಪ್ರಸ್ತಾವನೆಗಳ ಬಗ್ಗೆ, ಅದಕ್ಕೆ ಹಣಕಾಸು ಇಲಾಖೆ ಹೋಗಲಿಲ್ಲ. ಆಯಿತು, ಹಂಗೆ ಮಾಡೋಂಗಿಲ್ಲ, ಇನ್ನು ಆಯ್ತು, ಇನ್ನು ಮುಂದೆ ನೋಡೋಣ, ಹಂಗೆ ಈ ಸತಿ ಆಗೋಗ್ಬಿಟ್ಟಿದೆ ಬಿಡು ಅಂತ ಹೇಳಿದ್ರು. ಅದರಿಂದ ಎಲ್ಲೋ ಒಂದು ಕಡೆ ಮನಸ್ಸಿದ್ರೆ ಖಂಡಿತ ಅದಕ್ಕೆ ಮಾರ್ಗ ಅವಕಾಶ ಇದೆ. ಈಗ ನಾನು ಮೊನ್ನೆ ಹೇಳಿದ್ದೆ, ಈಗ ಏನು ನಮ್ಮ ವಿಶ್ವೇಶ್ವರಯ್ಯ ಜಲ ನಿಗಮದಲ್ಲಿ ಸುಮಾರು 41 ಕೋಟಿದು ಚೆಕ್ ಡ್ಯಾಮ್ಗಳಿದ್ದು ಒಂದು ನಾನು ಮಂಜೂರು ಮಾಡಿಸಿದ್ದೇನೆ. ಈಗಾಗಲೇ ಎಸ್ಟಿಮೇಟ್ ಆಗ್ತಾ ಇದೆ, ಟೆಂಡರ್ಗಳಾಗ್ತಾ ಇದೆ. ಈಗ ಅದ್ರ ಜೊತೆಯಲ್ಲಿ ನಾವು ಮತ್ತೊಂದು ಸ್ಕೀಮಲ್ಲಿ ನಾನು ಕುಶಾವತಿ ನದಿಗೆ ಹೂಳು ತೆಗೆದು ಅಲ್ಲಿ ಚೆಕ್ ಡ್ಯಾಮ್ಗಳು ಮತ್ತು ಅಲ್ಲೂ ಸುಮಾರು ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳಿ ಅದಕ್ಕೊಂದು ಪ್ರಯತ್ನ ಮಾಡಿದ್ದೆ. ಇದರಲ್ಲಿ 40 ಕೋಟಿ ಕೊಟ್ಟಿದ್ರಿಂದ ಅದಕ್ಕೆ ಅಷ್ಟು ಬೇಕಾಗಿಲ್ಲ ಅಂತ ಹೇಳಿ 100 ಕೋಟಿಗಳಿಗೆ ಇದು ಮಾಡಿದ್ವಿ. ಮತ್ತು ಅದು ಕೂಡ ಈಗ ಹಂತ ಹಂತವಾಗಿ ಅದನ್ನು ಕೂಡ ಸುಮಾರು 94 ಕೋಟಿ ಕೊಡುವಂಥದ್ದಕ್ಕೆ ಈಗ ಒಪ್ಕೊಂಡಿದ್ದಾರೆ.
12ನೇ ಶತಮಾನದ ವಚನ ಚಳುವಳಿಯ ನೇತಾರರು ಆದಂತಹ ಬಸವಣ್ಣನವರು ಸಾಮಾನ್ಯ ಜನರಿಗೂ ಅರ್ಥವಾಗುವಂತಹ ಸರಳ ಭಾಷೆಯಲ್ಲಿ ವಚನಗಳನ್ನ ರಚನೆ ಮಾಡಿ ಸಮಾಜದಲ್ಲಿನ ಅಂಕು ಡೊಂಕುಗಳನ್ನ ತಿದ್ದುವ ಮೂಲಕ ಜನರಲ್ಲಿ ಅರಿವನ್ನ ಮೂಡಿಸಿದ್ದಾರೆ ಎಂದು Chikkaballapur ಜಿಲ್ಲಾಧಿಕಾರಿಯಾದಂತಹ PN Ravindra ಅವರು ತಮ್ಮ ಅಭಿಪ್ರಾಯವನ್ನ ಹೇಳಿದ್ದಾರೆ. ಅವರು ಬುಧವಾರ Chikkaballapur ನಗರದ ಬಸವನಗುಡಿ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಜಯಂತಿ ಕಾರ್ಯಕ್ರಮದಲ್ಲಿ ಬಸವಣ್ಣನವರ ಪುತ್ಥಳಿಗೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ್ದಾರೆ. ಶಿವನನ್ನ ಒಲಿಸಿಕೊಳ್ಳಲು ಆಡಂಬರ, ಡಾಂಬಿಕತೆ ಅವಶ್ಯಕತೆ ಇಲ್ಲ. ಭಕ್ತಿ ಸರಳವಾಗಿ ಮತ್ತು ಪ್ರಾಮಾಣಿಕವಾಗಿ ಇದ್ದರೆ ಶಿವ ಅಂತವರಿಗೂ ಒಲಿಯುತ್ತಾನೆ ಎಂಬ ಸಂದೇಶವನ್ನ ನೀಡಿದ್ದಾರೆ. ಜಾತಿ ತಾರತಮ್ಯಗಳನ್ನ ನಿರಾಕರಿಸಿ ಸಮಾಜದ ವಿವಿಧ ಸ್ತರದ ಎಲ್ಲರನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗುವ ಕೆಲಸ ಮಾಡಿದ್ದಾರೆ. ಅವರ ವಚನಗಳ ಆಶಯವನ್ನ ಅರ್ಥ ಮಾಡಿಕೊಂಡು ಸಮಾಜದ ಬದಲಾವಣೆಗೆ ಶ್ರಮಿಸಬೇಕು ಎಂದು ಪ್ರತಿಯೊಬ್ಬರೂ ಶ್ರಮಿಸಬೇಕು ಎಂದು ಹೇಳಿದ್ದಾರೆ. ಪಾತಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಂತಹ ಮುಖ್ಯ ಪೇದೆಯಾದಂತಹ ರಮೇಶ್ ಎಂಬಾತನು ತಮ್ಮ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವಂತಹ ಗುಮ್ಮನಾಯಕನ ಪಾಳ್ಯ ಗ್ರಾಮದಲ್ಲಿ ಗಲಾಟೆಯ ವಿಚಾರವಾಗಿ ವೆಂಕಟೇಶ್ ಎಂಬಾತನು ದೂರನ್ನ ಸಲ್ಲಿಸಲು ಬಂದಾಗ ಮುಖ್ಯ ಪೇದೆ ರಮೇಶ್ ಎಂಬಾತನು ತನ್ನ ಬಳಿ ಲಂಚವನ್ನ ಬೇಡಿಕೆ ಇಟ್ಟಿದ್ದಾನೆ. ಈ ವಿಡಿಯೋ ಈಗ ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ.
దీనిది నేను దీనిది నాకు ఎన్సీ రేసి దీనిది మీరు దీనిది
ఇప్పుడు వేస్తాం కానీ అతి అదిరా తీ చెప్తానా వాళ్ళే అదేమో ఇంకా ఉండాలి పనులు ఉద్యోగాలు ఇది ఎన్సీఆర్ఎల్ అంటే అంత తీ ఎంత ఉంది పొద్దునే
పొద్దున్నే పిలుచుకొచ్చేసాను. పొద్దున్నే బాబుని పిలుచుకొచ్చి మాట్లాడేస్తాను.
అది ఇదిరా పొద్దున్నే బాబు గారు ఐదులో జన రేలే పోయలే గాడి చిక్కుదంట. ఎంత ఉంది ఇది?
2000
1000 రూపాయలు ఇదా?
2000 పెట్టుకొని
1000 తీయాలి లేడా ఇప్పట్లో వేస్తాను, లేకపోతే పొద్దున్నే తీసుకోవాల్సి వస్తుంది. కాపీ ఎలాంటి ఇందులో కంప్యూటర్లు ఉంటే వేస్తాను. ఇదేమిటి?
ಹಾಗೆಯೇ ತಮ್ಮ ಕ್ವಾರ್ಟರ್ಸ್ಗೆ ಬರುವಂತೆ, ಡಾಬಾ ಖರ್ಚಿಗೆ ಹಣ ಕೊಡುವಂತೆ ಹಣ ಕೇಳಿದ್ದು, ಇದರಿಂದ ರೋಸಿ ಹೋದ ವೆಂಕಟೇಶ್ ಎಸ್ಪಿ ಅವರ ಗಮನಕ್ಕೆ ತಂದಿದ್ದಾರೆ ಎನ್ನಲಾಗ್ತಿದೆ. ಸದ್ಯಕ್ಕೆ ಹಣಕ್ಕೆ ಬೇಡಿಕೆ ಇಟ್ಟ ವಿಡಿಯೋಗಳು ವೈರಲ್ ಆಗುತ್ತಿವೆ.
నీకు చెప్తాను నా మాట మాటకి నువ్వే ఆడిస్తాండవు, నువ్వే ఆడిస్తాండవు అంటే నువ్వు వింటా ఉండలా.
అంతా ఏం లే. నా అப்புறம் మనూరులో ఏంది తాగి ఏంది వస్తాము పాతాను.
ఇప్పుడు ఎవరు వస్తాండేది? ఆడవాళ్ళు ఎవరు వస్తాండేదా? వస్తున్నారా? ఇది కాసులు కాసులేరా? ఇప్పుడు డాబాకు వల్ల నిజంగా నీ తోడ ఇప్పుడు షాప్కి అంతా నాకు 4000 ఖర్చు వస్తుంది. వెయ్యి వెయ్యి, నా మొబైల్ ఆడే ఉంది, వెయ్యి. దేవుని నీ తోడ ఇప్పుడు రమేష్ గారు, నేను, కేజీ ఇవంతా డాబాకు వల్ల 4000 ఇలా నాకు 1000 2000 ఇస్తా ఇలా.
నా పెట్టుకోను 1000 రూపాయల.
ఎంత ఉంది ఇది? ఇంకా వెయ్యి, ఇంక దేవుంత వెయ్యి, ఇంక దెయ్యం వెయ్యి వెయ్యిరా. లక్ష్మీతోడు అయిపోతుంది ఇప్పుడు, అయిపోతుంది ఆల్రెడీ. నాకు 2000 అయిపోయింది ఇప్పుడు.
HR Sandeep Reddy ಅವರಿಗೆ 2025 ವಿಕ್ರಮ ಪ್ರಶಸ್ತಿಯನ್ನ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಗಳು ಪ್ರದಾನ ಮಾಡಿದ್ದಾರೆ. ಈ ಕುರಿತು ವರದಿ ಇಲ್ಲಿದೆ ನೋಡಿ.
ಶ್ರೀ ಸಂದೀಪ್.
ಶಿಡ್ಲಘಟ್ಟ ಸರ್ಕಾರಿ ಶಾಲೆಗಳ ಪುನಶ್ಚೇತನಕ್ಕಾಗಿ ವಿಶೇಷ ಸೇವಾ ಕಾರ್ಯಕ್ರಮಗಳ ಮೂಲಕ ಸಮಕ ಸೇವೆಯಲ್ಲಿ ತೊಡಗಿರುವ ಶಿಡ್ಲಘಟ್ಟಾದ HR Sandeep Reddy ಅವರಿಗೆ ಉಡುಪಿಯ ಶ್ರೀಕೃಷ್ಣ ಪುತ್ತಿಗೆ ಮಠದ ಶ್ರೀ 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 ಸುಗುಣೇಂದ್ರ ತೀರ್ಥ ಸ್ವಾಮೀಜಿ ಅವರು ವಿಕ್ರಮ ಪ್ರಶಸ್ತಿ 2025 ಪ್ರದಾನ ಮಾಡಿ ಅಭಿನಂದಿಸಿದ್ದಾರೆ. ಇತ್ತೀಚೆಗೆ ಉಡುಪಿಯಲ್ಲಿ ನಡೆದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಶ್ರೀ ಸಂದೀಪ್ ರೆಡ್ಡಿ ವಿಕ್ರಮ ಪ್ರಶಸ್ತಿಯನ್ನ ಪುತ್ತಿಗೆ ಶ್ರೀಗಳಿಂದ ಸ್ವೀಕರಿಸಿದ್ದಾರೆ.
ಈ ವೇಳೆ ಪುತ್ತಿಗೆ ಶ್ರೀಗಳು ಶ್ರೀ ಸಂದೀಪ್ ರೆಡ್ಡಿ ಸೇವಾ ಕಾರ್ಯಕ್ರಮಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಬೆನ್ನು ತಟ್ಟಿ ಸಮಾಜ ಸೇವೆಯನ್ನ ಮುಂದುವರಿಸುವಂತೆ ಸೂಚಿಸಿದ್ದಾರೆ. HR Sandeep Reddy Sidlaghatta ಸೇರಿದಂತೆ ರಾಜ್ಯದ ನಾನಾ ಭಾಗಗಳಲ್ಲಿ ವಿಶೇಷ ಸರ್ಕಾರಿ ಶಾಲೆಗಳಿಗೆ ಅಗತ್ಯವಾದ ಪೀಠೋಪಕರಣ, ಮೂಲ ಸೌಕರ್ಯ, ಕುಡಿಯುವ ನೀರು, ಶುದ್ಧ ನೀರಿನ ಘಟಕ, ಬಡ ಮಕ್ಕಳಿಗೆ ಪಠ್ಯ ಪುಸ್ತಕ, ಲೇಖನ ಸಾಮಗ್ರಿ ಸೇರಿದಂತೆ ವಿವಿಧ ಸೇವಾ ಕಾರ್ಯಕ್ರಮಗಳ ಮೂಲಕ ಸರ್ಕಾರಿ ಶಾಲೆಗಳ ಉನ್ನತಿಗೆ ಶ್ರಮಿಸುವ ಮೂಲಕ ಬಡ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಶ್ರಮಿಸುತ್ತಿರುವುದನ್ನು ಪರಿಗಣಿಸಿ ಪುತ್ತಿಗೆ ಶ್ರೀಗಳು ವಿಕ್ರಮ ಪ್ರಶಸ್ತಿಯನ್ನ ಪ್ರದಾನ ಮಾಡುವ ಮೂಲಕ ಅವರ ಸಮಾಜ ಸೇವೆಗೆ ಇನ್ನಷ್ಟು ಸ್ಫೂರ್ತಿ ತುಂಬಿದ್ದಾರೆ. ವರದಿ ಅನಿಲ್ ಕುಮಾರ್ Chintamani. ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.